ಹಾಯ್, ಹೆಲೋ, ನಮಸ್ತೆ. Welcome to Shikshanave Shakti Spardha Creative Coaching Centre Shivamogga. ನಾನು ನಿಮ್ಮ ಅಭಿಲಾಷ. ಆತ್ಮೀಯ ಪೋಷಕರೇ ಹಾಗೂ ವಿದ್ಯಾರ್ಥಿಗಳೇ, ಸುಮಾರು ಜನ ಪೇರೆಂಟ್ಸು, ಸರ್ ನೀವು ಬರೀ ನವೋದಯಕ್ಕೆ ಮಾತ್ರ ಕೋಚಿಂಗ್ ಕೊಡ್ತಾ ಇದ್ದೀರಾ, ನಾವು ನಮ್ಮ ಮಕ್ಕಳಿಗೆ ಮೊರಾರ್ಜಿ ಎಕ್ಸಾಮ್ಸ್ನು ಕೂಡ ಬರೆಸ್ಬೇಕು ಅಂತಿದ್ದೀವಿ, ಮೊರಾರ್ಜಿಗೆ ಎಕ್ಸಾಮಿಗೆ ಸಂಬಂಧಪಟ್ಟಂತೆ ಕೋಚಿಂಗ್ಗಳನ್ನ ಕೊಡಿ ಸರ್, ನಮಗೆ ನಮಗೆ ಅದರ ಅವಶ್ಯಕತೆ ಇದೆ. ಸೊ ಯಾವ ತರಗತಿಗಳನ್ನ ಪ್ರಾರಂಭ ಮಾಡ್ತೀರಾ, ನಮಗೆ ಮೊರಾರ್ಜಿ ಕೋಚಿಂಗ್ ಬೇಕು ಅಂತೇಳಿ ಸುಮಾರು ಜನ ಪೇರೆಂಟ್ಸ್ಗಳು ನಮ್ಮಲ್ಲಿ ಕೇಳ್ಕೊಳ್ತಾ ಇದ್ರು. ಸೊ ಇವತ್ತು ಪೋಷಕರ ಒತ್ತಾಯದ ಮೇರೆಗೆ ನಾವು ಮೊರಾರ್ಜಿಗೆ ಸಂಬಂಧಪಟ್ಟಂತೆ ತರಗತಿಗಳನ್ನು ಅಥವಾ ಇದಕ್ಕೆ ಮೊರಾರ್ಜಿಗೆ ಎಕ್ಸಾಮಿಗೆ ಸಂಬಂಧಪಟ್ಟಂಥ ಕೋಚಿಂಗ್ನು ನಾವು ಕೊಡಬೇಕು ಅಂತ ನಿರ್ಧಾರ ಮಾಡಿ ಈ ನಿಟ್ಟಿನಲ್ಲಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀವಿ. ಸೊ ಈ ಮೊರಾರ್ಜಿಗೆ ಸಂಬಂಧಪಟ್ಟಂತೆ ನಿಮಗೆ ಒಂದಿಷ್ಟು ಸುಮಾರು ಜನಕ್ಕೆ ವಿಷಯಗಳು ಗೊತ್ತಿರೋದಿಲ್ಲ. ಇದು ಮೊರಾರ್ಜಿ ಅಂದ್ರೇನು, ಎಕ್ಸಾಮ್ ಹೇಗೆ ಕಂಡಕ್ಟ್ ಮಾಡ್ತಾರೆ, ಏನೇನೆಲ್ಲ ಇರುತ್ತೆ, ಯಾವ ಥರದ ಶಾಲೆಗಳಿವೆ ಅಂತೇಳಿ ಸುಮಾರು ಜನಕ್ಕೆ ಮಾಹಿತಿ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾನು ಮೊರಾರ್ಜಿ ವಸತಿ ಶಾಲೆಗೆ ಸಂಬಂಧಪಟ್ಟಂತೆ ಒಂದು ಓರಿಯೆಂಟೇಷನ್ ಪ್ರೋಗ್ರಾಮ್ ಅಂದರೆ ಒಂದು ಇಂಟ್ರಡಕ್ಷನ್, ಒಂದು ಸಣ್ಣ ಮಾಹಿತಿನ ನಾನು ನಿಮಗೆ ಕೊಡಬೇಕು ಅಂತ ಮಾಡ್ಕೊಂಡಿದ್ದೀನಿ. ಸೊ ಹಾಗಾದರೆ ಫಸ್ಟು ಮೊಟ್ಟ ಮೊದಲ ಬಾರಿಗೆ ಈ ಮೊರಾರ್ಜಿ ಶಾಲೆಗಳು ಅಂದರೆ ಏನು ಅಂತ ನೋಡ್ತಾ ಹೋಗೋಣ. ಸೊ ಇಲ್ಲಿ ನೀವು ಬೋರ್ಡ್ ಮೇಲೆ ನೋಡ್ತಾ ಇದ್ದೀರಾ, ಕ್ರೈಸ್ ಅಂತಿದೆ, K R E I S. So ಏನಿದು ಕ್ರೈಸ್ ಅಂತಂದರೆ Karnataka Residential Educational Institution Society, Karnataka ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಸ್ಥಾಪನೆ ಮಾಡಿರ್ತಕ್ಕಂತಹ ಒಂದು ಸಂಘ ಇದಾಗಿದ್ದು, ಈ ಕ್ರೈಸ್ ಸಂಘದ ಅಡಿಯಲ್ಲಿ ಸುಮಾರು ವಸತಿ ಶಾಲೆಗಳು ಬರುತ್ತೆ. ಯಾವ್ದ್ಯಾವ್ದಾದ್ರು ವಸ ವಸತಿ ಶಾಲೆಗಳು ಅಂತ ನೋಡ್ತಾ ಹೋಗೋದಾದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆಗಳು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳು, ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಗಳು, ಹಾಗೆ ಇಂದಿರಾ ಗಾಂಧಿ ವಸತಿ ಶಾಲೆಗಳು. ಓಕೆ, ಈ ಎಲ್ಲ ವಸತಿ ಶಾಲೆಗಳನ್ನ ಈ ಒಂದು ಕ್ರೈಸ್ ಸಂಘ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಜಿಲ್ಲಾವಾರು ಮತ್ತು ತಾಲೂಕುವಾರು ನಿರ್ಮಾಣ ಮಾಡಿ ಈ ವಸತಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಉಚಿತವಾದಂಥ ಶಿಕ್ಷಣವನ್ನು ನೀಡ್ತಾ ಬಂದಿದೆ. ಸೊ ಹಾಗಾದರೆ ಇದು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಶಾಲೆಗಳಾಗಿರೋದ್ರಿಂದ ಇಲ್ಲಿ ನಿಮಗೆ ನಮ್ಮ ಕರ್ನಾಟಕ ರಾಜ್ಯದ ಸ್ಟೇಟ್ ಸಿಲೆಬಸ್ ಎಜುಕೇಷನ್ ಇರುತ್ತೆ. ಓಕೆನಾ? ಸೊ ಈಗ ಆಲ್ರೆಡಿ ಶಾಲೆಗಳ ಬಗ್ಗೆ ಮಾಹಿತಿ ಗೊತ್ತಾಗಿದೆ ನಿಮಗೆ. ಸೊ ಈ ಶಾಲೆಗಳಲ್ಲಿ ಏನು ಉದ್ದೇಶ, ಈ ಶಾಲೆಗಳ ಸ್ಥಾಪನೆ ಮಾಡಿರೋ ಏನು ಉದ್ದೇಶ ಅಂತಂದರೆ, ಸೊ ಯಾರು ಆರ್ಥಿಕವಾಗಿ ಹಿಂದುಳಿದಿರ್ತಾರೆ ಅಂತಹ ಕುಟುಂಬದ ಮಕ್ಕಳುಗಳಿಗೆ ಒಂದು ಉಚಿತವಾದಂತಹ ಶಿಕ್ಷಣವನ್ನು ಎಲ್ಲಿ ತನಕ, ಅಪ್ ಟು ಟೆಂತ್, ಹತ್ತನೇ ತರಗತಿ ತನಕ, ಆರನೇ ತರಗತಿಯಿಂದ ಹತ್ತನೇ ತರಗತಿ ತನಕ ಸಂಪೂರ್ಣವಾದಂತಹ ಉಚಿತವಾದಂತಹ ಶಿಕ್ಷಣವನ್ನು ನೀಡ್ತಾ, ಜೊತೆಗೆ ಇಲ್ಲಿ ನೀವು ಯಾವುದೇ ರೀತಿಯಾದಂಥ ಒಂದು ರೂಪಾಯಿ ಫೀಸ್ನು ಕಟ್ಟೋ ಅವಶ್ಯಕತೆ ಇರಲ್ಲ. ಊಟ, ವಸತಿ ಜೊತೆಗೆ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಸುಮಾರು ಪುಸ್ತಕಗಳಾಗಿರ್ಬೋದು ಅಥವಾ ಅವರ ದಿನನಿತ್ಯ ವಸ್ತುಗಳಾಗಿರ್ಬೋದು, ಎಲ್ಲ ವಸ್ತುಗಳನ್ನು ಕೂಡ ಏನು ಮಾಡುತ್ತೆ ಈ ವಸತಿ ಶಾಲೆಗಳು ಅವರಿಗೆ ಪ್ರೊವೈಡ್ ಮಾಡುತ್ತೆ, ನೀಡ್ತಾ ಬರುತ್ತೆ. ಸೊ ಇದು ಈ ಸಂಘದ ಉದ್ದೇಶ. ಜೊತೆಗೆ ಮಕ್ಕಳಲ್ಲಿ ಒಂದು ಒಳ್ಳೆಯ ಗುಣಮಟ್ಟದ ಎಜುಕೇಷನ್ನ ಕೊಡೋದು ಕೂಡ ಈ ಸಂಘದ ಉದ್ದೇಶ ಆಗಿರುತ್ತೆ. ಗೊತ್ತಾಗ್ತಿದೆಯಲ್ವಾ? ಸೊ ಇದು ಸೊ ಕ್ರೈಸ್ಗೆ ಸಂಬಂಧಪಟ್ಟಂಥ ಒಂದು ಇಂಟ್ರಡಕ್ಷನ್ನು. ಸೊ ಹಾಗಾದರೆ ಈ ಕ್ರೈಸಿಗೆ ಸಂಬಂಧಪಟ್ಟಂತೆ ಇವರು ಮಕ್ಕಳನ್ನ ಹೇಗೆ ಸೆಲೆಕ್ಟ್ ಮಾಡ್ತಾರೆ? ಎಲ್ಲರೂ ಸೆಲೆಕ್ಟ್ ಮಾಡ್ತಾರಾ? ಓಕೆ, ನಮ್ಮ ಮಗುನೂ ಸೆಲೆಕ್ಟ್ ಆಗ್ಬೋದಾ ಅಂತಕ್ಕಂಥ ಡೌಟ್ ನಿಮ್ಮಲ್ಲಿದೆ. ನಿಮ್ಮ ಮಗುನ ಸೆಲೆಕ್ಟ್ ಮಾಡಬೇಕು, ಈ ಒಂದು ಮೊರಾರ್ಜಿ ದೇಸಾಯಿ ಶಾಲೆಗಳಿಗೆ ನಿಮ್ಮ ಮಕ್ಕಳನ್ನ ಸೆಲೆಕ್ಟ್ ಮಾಡಬೇಕು ಅಂತಂದರೆ ನೀವೇನು ಮಾಡಬೇಕು? ಸೊ ಒಂದು ಎಕ್ಸಾಮ್ ಇರುತ್ತೆ. ಯಾವಾಗ ನಿಮ್ಮ ಮಗು ಐದನೇ ತರಗತಿಲಿದ್ದಾಗ ಒಂದು ಎಕ್ಸಾಮ್ನ ಕಂಡಕ್ಟ್ ಮಾಡುತ್ತೆ. ಯಾವುದು? ಇದೇ ಕ್ರೈಸ್. ಓಕೆನಾ? ಒಂದೇ ಎಕ್ಸಾಮ್ ಇದು. ಈ ಒಂದೇ ಎಕ್ಸಾಮ್ ಆಲ್ ಓವರ್ ಕರ್ನಾಟಕ ಒಂದೇ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಈ ಒಂದೇ ಎಕ್ಸಾಮ್ ಬರೆದ್ರೆ ಅವರನ್ನು so doctor B R Ambedkar ಅಥವಾ ಮೊರಾರ್ಜಿನೋ ಅಥವಾ ಇಂದಿರಾ ಗಾಂಧಿನೋ ಅದನ್ನು ನೆಕ್ಸ್ಟ್ ನಂತರದಲ್ಲಿ ಡಿಸೈಡ್ ಮಾಡಿ ಅವ್ರನ್ನ ಅಲ್ಲಿಗೆ ಅಲ್ಲಿಗೆ ಅಲ್ಲಿ ಏನು ಮಾಡ್ತಾರೆ, ಅಲಾಟ್ಮೆಂಟ್ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡ್ತಾರೆ. ಸೊ ಇದೆಲ್ಲ ಶಾಲೆಗಳಿಗೂ ಸೇರಿಬಿಟ್ಟು ಒಂದೇ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾರೆ. ಇದು ನಿಮಗೆ ಮಾಹಿತಿ ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾದರೆ ನೆಕ್ಸ್ಟ್, ಸೊ ಏನೇನಿರುತ್ತೆ? ಸೊ ಈ ಒಂದು ಪ್ರವೇಶ ಪರೀಕ್ಷೆಯಲ್ಲಿ ಏನೇನಿರುತ್ತೆ? ಆಮೇಲೆ ಜೊತೆಗೆ ನಿಮಗೆ ಇನ್ನೊಂದು ಡೌಟ್ ಇರ್ಬೋದು, ಸೊ ಇದು ಈ ಪರೀಕ್ಷೆನೆಲ್ಲ ಯಾವಾಗ ಕಾಲ್ಫಾರ್ ಮಾಡ್ತಾರೆ, ಯಾವಾಗ ಬರಿಬೇಕಿರುತ್ತೆ ಈ ಪರೀಕ್ಷೆನ ಅಂತ ಹೇಳ್ಬಿಟ್ಟು. ಸಾಮಾನ್ಯವಾಗಿ ಪ್ರತಿ ವರ್ಷ ಅಥವಾ ಡಿಸೆಂಬರ್ ಅಥವಾ ಜನವರಿಲಿ ನೋಟಿಫಿಕೇಶನ್ ಮಾಡ್ತಾರೆ. ಆ ನೋಟಿಫಿಕೇಶನ್ ಬಿಟ್ಟ ನಂತರದಲ್ಲಿ ಅಪ್ಲೈ ಮಾಡಬೇಕಾಗಿರುತ್ತೆ ಎಕ್ಸಾಮಿಗೆ. ಅಪ್ಲೈ ಮಾಡಿದ ನಂತರದಲ್ಲಿ ಫೆಬ್ರವರಿ ಅಥವಾ ಮಾರ್ಚ್ನಲ್ಲಿ ಈ ಒಂದು ಎಕ್ಸಾಮ್ನ ಅವರು ಕಂಡಕ್ಟ್ ಮಾಡ್ತಾರೆ. ಸೊ ಹಾಗಾದರೆ ಅವ್ರ ನೋಟಿಫಿಕೇಷನಿಗೂ ಮತ್ತು ಎಕ್ಸಾಮಿಗೂ ತುಂಬ ದಿನಗಳ ಗ್ಯಾಪ್ ಇರೋದಿಲ್ಲ. ಹಾರ್ಡ್ಲಿ ಮ್ಯಾಕ್ಸಿಮಮ್ ಅಂದರೆ ಒಂದರಿಂದ ಎರಡು ತಿಂಗಳಿರುತ್ತೆ. ಸೊ ಹಾಗಾದರೆ ನೀವು ಈಗಲಿಂದನೇ ಇದಕ್ಕೆ ತಯಾರಿ ಮಾಡಿದರೆ ತುಂಬ ಒಳ್ಳೆಯದಿರುತ್ತೆ. ಓಕೆ, ಸೊ ಹಾಗಾದರೆ ಈ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಮೊರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಯಾವ್ಯಾವ ವಿಷಯಗಳನ್ನ ಕೇಳುತ್ತೆ, ಆ ಎಷ್ಟೆಷ್ಟು ಪ್ರಶ್ನೆಗಳಿರುತ್ತೆ ಅಂತ ಒಂದ್ಸಲ ಹೇಳ್ತೀನಿ, ಎಕ್ಸ್ಪ್ಲೇನ್ ಮಾಡ್ತೀನಿ, ಇವಾಗ ಗಮನ ಇಟ್ಟು ನೋಡಿ. ಸೊ ಈ ಪರೀಕ್ಷೆಯಲ್ಲಿ ಒಟ್ಟು ಎಷ್ಟು ಪ್ರಶ್ನೆಗಳಿರುತ್ತೆ? ನೂರು ಪ್ರಶ್ನೆಗಳಿರುತ್ತೆ. ಪರೀಕ್ಷೆಯ ಒಟ್ಟು ಅಂಕಗಳೆಷ್ಟು? ನೂರು ಅಂಕಗಳು ಪರೀಕ್ಷೆಯ ಅಂಕಗಳು. ಓಕೆ, ಮ್ಯಾಕ್ಸಿಮಮ್ ಮಾರ್ಕ್ಸ್ ಹಂಡ್ರೆಡ್. ಪರೀಕ್ಷಾ ಸಮಯ, ಓಕೆ, ಎಷ್ಟು ಗಂಟೆ ಕೊಡ್ತಾರೆ ಈ ಒಂದು ಎಕ್ಸಾಮ್ ಬರೀಲಿಕ್ಕೆ? ಟೂ ಅವರ್ಸ್, ಎರಡು ಗಂಟೆಗಳನ್ನ ಕೊಡ್ತಾರೆ. ಓಕೆನಾ? ಪರೀಕ್ಷೆ ವಿಧಾನ ಹೆಂಗೆ ಬರಿಬೇಕು ಈ ಪರೀಕ್ಷೆ? ಪರೀಕ್ಷೆ ವಿಧಾನ ಯಾವ ರೀತಿ ಇರುತ್ತೆ? ಡಿಸ್ಕ್ರಿಪ್ಟಿವ್ ಆಗಿ ಲೆಂತಿ ಆನ್ಸರ್ಸ್ಗಳನ್ನ ಬರಿಬೇಕಾ, ಅಥವಾ ಲೈಕ್ ಒಂದು ಎರಡು ವಾಕ್ಯ ಅಥವಾ ಎರಡು ಮೂರು ವಾಕ್ಯ, ಐದು ಆರು ವಾಕ್ಯ, ಬಿಟ್ಟ ಸ್ಥಳ ತುಂಬಿ, ಈ ಥರದ್ದು ಏನಾದ್ರು ಇರುತ್ತಾ? ಸೊ ನಿಮಗೆಲ್ಲ ಗೊತ್ತಿರುತ್ತೆ, ಪರೀಕ್ಷೆ ನೀವು ಸ್ಕೂಲಲ್ಲೆಲ್ಲ ಪರೀಕ್ಷೆ ಬರ್ದಿರೋದ್ರಿಂದ ಸುಮಾರು ಪ್ಯಾಟರ್ನ್ಗಳು ಗೊತ್ತಿರುತ್ತೆ. ಆ ಥರದ್ದು ಏನಾದ್ರು ಇದೆಯಾ ಇದರಲ್ಲಿ? ಆ ಥರ ಏನೂ ಇರೋದಿಲ್ಲ ಇಲ್ಲಿ. ಇಲ್ಲಿ ಯಾವ ಥರ ಅಂತಂದರೆ ಬಹು ಆಯ್ಕೆ ಮಾದರಿ ಪ್ರಶ್ನೆಗಳು. ಬಹು ಆಯ್ಕೆ ಮಾದರಿ ಪ್ರಶ್ನೆಗಳು ಅಂತಂದರೆ M C Qs, multiple choice questions ಅಂತಂದರೆ ಒಂದು ಕ್ವಶನ್ನ ಕೊಡ್ತಾರೆ, ಆ ಕ್ವಶನಿಗೆ ನಾಲ್ಕು ಆಪ್ಷನ್ ಕೊಡ್ತಾರೆ. ಆ ನಾಲ್ಕು ಆಪ್ಷನಲ್ಲಿ ಯಾವುದು ಸರಿ ಉತ್ತರ ಅಂತೇಳಿ ನೀವೇನು ಮಾಡಬೇಕು, ಒಂದು ಒ ಎಮ್ ಆರ್ ಶೀಟ್ ಕೊಟ್ಟಿರ್ತಾರೆ. ಆ ಒ ಎಮ್ ಆರ್ ಶೀಟಲ್ಲಿ ನೀವು ಶೇಡ್ ಮಾಡಬೇಕಿರುತ್ತೆ. ಒ ಎಮ್ ಆರ್ ಶೀಟಿಗೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನ ನೀವು ಮುಂದಿನ ದಿನಗಳಲ್ಲಿ ನಾವು ಪಬ್ಲಿಷ್ ಮಾಡ್ತೀವಿ. ಆ ವಿಡಿಯೋಗಳನ್ನು ನೋಡಿ ನೀವು ಒ ಎಮ್ ಆರ್ ಶೀಟಲ್ಲೆಲ್ಲ ಹೇಗೆ ನಾವು ಆನ್ಸರ್ ಬರಿಬೋದು ಅನ್ನೋದು ಪ್ರಾಕ್ಟೀಸ್ ಮಾಡ್ಕೋಬೋದಾಗಿದೆ. So O M R based exam, multiple choice questions ಅಂತಂದರೆ ಒಂದು ಕ್ವಶನ್ ಕೊಟ್ಟಿರ್ತಾರೆ, ನಾಲ್ಕು ಆಪ್ಷನ್ ಕೊಡ್ತಾರೆ, ಅದರಲ್ಲಿ ಯಾವುದು ಸರಿ ಆಪ್ಷನ್, ಸರಿ ಉತ್ತರ ಯಾವುದು ಅಂತೇಳಿ ನೀವು ಒ ಎಮ್ ಆರ್ ಶೀಟಲ್ಲಿ ಶೇಡ್ ಮಾಡೋದಿರುತ್ತೆ. ಓಕೆನಾ? ಸೊ ಈ ರೀತಿಯಾದಂತಹ ಪರೀಕ್ಷಾ ವಿಧಾನನ ಇವರು ಇವರು ಅನುಸರಿಸ್ತಾರೆ. ನೆಕ್ಸ್ಟ್ ನಕಾರಾತ್ಮಕ ಅಂಕಗಳು ಅಂದರೆ ನೆಗೆಟಿವ್ ಮಾರ್ಕ್ಸ್. ನೆಗೆಟಿವ್ ಮಾರ್ಕ್ಸ್ ಇರುತ್ತಾ ಇಲ್ಲ? ಏನು ನೆಗೆಟಿವ್ ಮಾರ್ಕ್ಸ್ ಅಂದರೆ ಏನು ಅಂತಂದರೆ ಯೂಶ್ವಲಿ ಏನು ಮಾಡ್ತಾರೆ, ಒಂದು ಉತ್ತರ ತಪ್ಪಾದರೆ ಅದಕ್ಕೆ ಮಾರ್ಕ್ಸ್ ಕೊಡೋದಿಲ್ಲ. ಬಟ್ ಈಗಿನ ಸ್ಪರ್ಧಾತ್ಮಕ ಯುಗದಲ್ಲಿ ಹೇಗಾಗಿದೆ ಅಂತಂದರೆ ಒಂದು ಅಂಗ್ ಒಂದು ಉತ್ತರ ತಪ್ಪಾದರೆ ಅದಕ್ಕೆ ಮಾರ್ಕ್ಸ್ ಕೊಡದೇ ಇರೋದ್ರ ಜೊತೆಗೆ ಮತ್ತೆ ಮೈನಸ್ ಮಾರ್ಕ್ಸ್ನು ಕೂಡ ಏನು ಮಾಡ್ತಾರೆ, ಅದಕ್ಕೆ ಆ್ಯಡ್ ಮಾಡ್ತಾ ಇರ್ತಕ್ಕಂಥ ಒಂದು ಸಾಧ್ಯತೆಗಳಿರುತ್ತೆ. ಬಟ್ ಇಲ್ಲಿ ಹಾಗಿರೋದಿಲ್ಲ, ಒಂದು ಉತ್ತರ ತಪ್ಪಾಯ್ತಾ ಅದಕ್ಕೆ ಮಾರ್ಕ್ಸ್ ಸಿಗೋದಿಲ್ಲ ಅಷ್ಟೇ, ಬಟ್ ಅದನ್ನ ಇನ್ನೂ ಮೈನಸ್ ಮಾಡಲಿಕ್ಕೆ ಹೋಗೋದಿಲ್ಲ. ಗೊತ್ತಾಗ್ತಿದೆಯಲ್ವಾ? ಸೊ ಇದು ಜಸ್ಟ್ ಏನಾಗುತ್ತೆ, ಇದು ಸರಿ ಉತ್ತರ ತಪ್ಪಾಗಿದ್ರೆ ಅದಕ್ಕೆ ಸೊನ್ನೆ ಅಂಕಗಳನ್ನ ಕೊಡ್ತಾರೆ ಅಷ್ಟೇ. ಓಕೆನಾ? ಇದರಲ್ಲಿ ನೆಗೆಟಿವ್ ಮಾರ್ಕ್ಸ್ಗಳು, ನಕಾರಾತ್ಮಕ ಅಂಕಗಳು ಈ ಒಂದು ಪರೀಕ್ಷೆಯಲ್ಲಿ ಇರೋದಿಲ್ಲ. ಓಕೆನಾ? ಸೊ ಇದಿಷ್ಟು ಪರೀಕ್ಷೆಗೆ ಸಂಬಂಧಪಟ್ಟಂಥ ಒಂದಿಷ್ಟು ಮಾಹಿತಿ. ಸರ್ ಇಷ್ಟೆಲ್ಲ ಹೇಳಿದ್ರಿ, ನೆಕ್ಸ್ಟ್ ಹಾಗಾದ್ರೆ ಇದರಲ್ಲಿ ಯಾವ್ಯಾವ ಸಬ್ಜೆಕ್ಟ್ ಇರುತ್ತೆ, ಯಾವ್ದಾವ್ದಕ್ಕೆ ಎಷ್ಟೆಷ್ಟೆಲ್ಲ ಮಾರ್ಕ್ಸ್ ಇರುತ್ತೆ ಅಂತ ಕೇಳ್ಬೋದು. ಸೊ ನೆಕ್ಸ್ಟ್ ನೋಡ್ತಾ ಹೋಗೋಣ. ವಿಷಯ. ಸೊ ವಿಷಯಗಳು ಎಷ್ಟಿರುತ್ತೆ, ಪ್ರಶ್ನೆಗಳು ಯಾವ ವಿಷಯದಲ್ಲಿ ಯಾವ ಪ್ರಶ್ನೆಗಳು ಎಷ್ಟು ಪ್ರಶ್ನೆಗಳು ಎಷ್ಟಿರುತ್ತೆ, ಆ ಪ್ರಶ್ನೆಗಳಿಗೆ ಅಂಕಗಳು ಎಷ್ಟಿರುತ್ತೆ. ಸೊ ಯಾವ್ಯಾವ ಸಬ್ಜೆಕ್ಟ್ಸ್ ಇರುತ್ತೆ, ಈ ಸಬ್ಜೆಕ್ಟ್ಸಲ್ಲಿ ಎಷ್ಟು ಕ್ವಶನ್ಸ್ಗಳಿರುತ್ತೆ, ಆ ಪ್ರತಿ ಕ್ವಶನ್ಗೂ ಎಷ್ಟೆಷ್ಟು ಮಾರ್ಕ್ಸ್ ಇರುತ್ತೆ ಅಂತೇಳಿ ಇಲ್ಲಿ ನಾನು ಕೊಟ್ಟಿದ್ದೀನಿ ನಿಮಗೆ. ಸೊ ಫಸ್ಟು ಕನ್ನಡ ಭಾಷೆ ಇರುತ್ತೆ, ಕನ್ನಡ ಲ್ಯಾಂಗ್ವೇಜ್ ಇರುತ್ತೆ. ಓಕೆ, ಸೊ ಕನ್ನಡ ಲ್ಯಾಂಗ್ವೇಜಲ್ಲಿ ನಿಮಗೆ ಯೂಶ್ವಲಿ ಗ್ರಾಮರ್ ಕೇಳ್ತಾರೆ. ಅದಕ್ಕೆ ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ ನೆಕ್ಸ್ಟ್ ಏನೇ ಕ್ಲಾಸಸ್ ಇದ್ದರೂ ನಾವು ಮುಂದಿನ ದಿನಗಳಲ್ಲಿ ನಾವು ವೀಡಿಯೋಗಳನ್ನ ಪಬ್ಲಿಷ್ ಮಾಡ್ತೀವಿ. ಸೊ ಕನ್ನಡ ಭಾಷೆಯಲ್ಲಿ ಟೋಟಲ್ಲು ಇಪ್ಪತ್ತು ಪ್ರಶ್ನೆಗಳಿರುತ್ತೆ, ಪ್ರತಿ ಪ್ರಶ್ನೆಗೂ ಒಂದೊಂದು ಅಂಕ, ಅಲ್ಲಿಗೆ ಇಪ್ಪತ್ತು ಅಂಕ ಆಯಿತು. ಓಕೆನಾ? ನೆಕ್ಸ್ಟ್ ಇಂಗ್ಲೀಷ್ ಲ್ಯಾಂಗ್ವೇಜ್ ಇರುತ್ತೆ ಈ ಒಂದು ಎಕ್ಸಾಮಲ್ಲಿ. ಓಕೆ, ಇಂಗ್ಲೀಷಿಗೆ ಸಂಬಂಧಪಟ್ಟಂತೆ ಗ್ರಾಮರ್ ಆಗಿರ್ಬೋದು, ಪ್ಯಾಸೇಜಸ್ಗಳಾಗಿರ್ಬೋದು, ಇದೆಲ್ಲ ನಾವು ನೆಕ್ಸ್ಟ್ ಮುಂದಿನ ವೀಡಿಯೋಗಳಲ್ಲಿ ನೋಡ್ತಾ ಹೋಗೋಣ. ಸೊ ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿ ಇಪ್ಪತ್ತು ಕ್ವಶನ್ ಇರುತ್ತೆ. ಎಗೇನ್ ಸೇಮ್, ಪ್ರತಿ ಕ್ವಶನಿಗೂ ಒಂದೊಂದು ಮಾರ್ಕ್ಸು, ಅಲ್ಲಿಗೆ ಇಪ್ಪತ್ತು ಮಾರ್ಕ್ಸ್, ಇಪ್ಪತ್ತು ಅಂಕಗಳಾಯಿತು. ನೆಕ್ಸ್ಟ್ ಗಣಿತ, ಮ್ಯಾಥಮೆಟಿಕ್ಸ್ ಇರುತ್ತೆ. ಓಕೆ, ಸೊ ನೀವೇನು ನಾಲ್ಕು ಐದನೇ ತರಗತಿಲೆಲ್ಲ ಏನು ಬೇಸಿಕ್ ಮ್ಯಾಥ್ಸ್ನ ಕಲ್ತಿರ್ತೀರಾ, ಸೊ ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇದಕ್ಕೂ ಸಂಬಂಧಪಟ್ಟಂತೆ ವೀಡಿಯೋಗಳನ್ನ ನೆಕ್ಸ್ಟು ನಿನ್ನ ದಿನಗಳಲ್ಲಿ ನಾವು ನೋಡ್ತಾ ತೋರಿಸ್ತಾ ಹೋಗ್ತೀವಿ. ಸೊ ಗಣಿತ ಮ್ಯಾಥಮೆಟಿಕ್ಸ್ ಇರುತ್ತೆ, ಸೇಮ್ ಇಪ್ಪತ್ತು ಅಂಕಗಳಿರುತ್ತೆ, ಸಾರಿ ಇಪ್ಪತ್ತು ಪ್ರಶ್ನೆಗಳಿರುತ್ತೆ, ಇಪ್ಪತ್ತು ಅಂಕಗಳು. ಓಕೆ, ಪ್ರತಿ ಪ್ರಶ್ನೆಗೆ ಒಂದೊಂದು ಅಂಕ, ಅಲ್ಲಿಗೆ ಇಪ್ಪತ್ತು ಅಂಕ ಆಯಿತು. ಸಾಮಾನ್ಯ ವಿಜ್ಞಾನ ಜನರಲ್ ಸೈನ್ಸ್ ಇಪ್ಪತ್ತು ಕ್ವಶನ್ಗಳು, ಇಪ್ಪತ್ತು ಅಂಕಗಳು. ಸಮಾಜ ವಿಜ್ಞಾನ ಸೋಷಿಯಲ್ ಸೈನ್ಸ್ ಅಥವಾ ಇ ವಿ ಎಸ್ ಅಂತ ಕೂಡ ನಾವು ಇದನ್ನು ಕನ್ಸಿಡರ್ ಮಾಡ್ಬೋದಾಗಿದೆ. ಓಕೆ, ಪರಿಸರ ಅಧ್ಯಯನ ಅಂತ ಹೇಳ್ಬಿಟ್ಟು. ಸೊ ಇಲ್ಲೂ ಕೂಡ ಇಪ್ಪತ್ತು ಪ್ರಶ್ನೆಗಳು, ಇಪ್ಪತ್ತು ಅಂಕಗಳು. ಒಟ್ಟಾರೆಯಾಗಿ ನೂರು ಪ್ರಶ್ನೆಗಳಿರುತ್ತೆ, ಪ್ರತಿ ಪ್ರಶ್ನೆಗೂ ಒಂದೊಂದು ಅಂಕ, ಅಲ್ಲಿಗೆ ನೂರು ಅಂಕಗಳು. ಸೊ ಟೋಟಲ್ ನೀವು ನೂರು ಮಾರ್ಕ್ಸಿಗೆ, ಹಂಡ್ರೆಡ್ ಮಾರ್ಕ್ಸಿಗೆ ಏನು ಮಾಡಬೇಕಾಗತ್ತೆ, ಈ ಒಂದು ಎಕ್ಸಾಮ್ನ ಬರಿಬೇಕಾಗಿರುತ್ತೆ. ಸೊ ಇದಿಷ್ಟು ಮೊರಾರ್ಜಿ ಎಕ್ಸಾಮ್ಸ್ಗಳಿಗೆ ಸಂಬಂಧಪಟ್ಟಂಥ ಒಂದು ಇಂಟ್ರಡಕ್ಷನ್ ವಿಡಿಯೋ ಇದಾಗಿದೆ. ಸೊ ನಿಮಗೆ ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಇದನ್ನು ಲೈಕ್ ಮಾಡಿ. ಜೊತೆಗೆ ಇದರಲ್ಲಿ ನಾವು ಮೊರಾರ್ಜಿ ಎಕ್ಸಾಮಿಗೆ ಸಂಬಂಧಪಟ್ಟಂಥ ಇಂಪಾರ್ಟೆಂಟ್ ಮಾಹಿತಿ ಇರೋದ್ರಿಂದ ಇದನ್ನು ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಜೊತೆಗೆ ಇನ್ನು ನಾನು ಆವಾಗಲೇ ಒಂದು ಮಾತು ಹೇಳಿದೆ, ಏನು ಈ ಒಂದು ಎಕ್ಸಾಮ್ಸ್ಗಳನ್ನ ಯಾವಾಗೆಲ್ಲ ಕಂಡಕ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು, ಓಕೆನಾ? ಯಾವಾಗೆಲ್ಲ ಕಂಡಕ್ಟ್ ಮಾಡ್ತಾರೆ ಅಂತಂದರೆ ಡಿಸೆಂಬರ್ ನೋಟಿಫಿಕೇಷನ್ ಆಗುತ್ತೆ, ಡಿಸೆಂಬರ್ ಜನವರಿ ಟೈಮಲ್ಲಿ, ಫೆಬ್ರವರಿ ಮತ್ತು ಮಾರ್ಚ್ ಟೈಮಲ್ಲಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಾರೆ ಅಂತ ಹೇಳಿದ್ವಿ. ಸೊ ಹಾಗಾದರೆ ಸರ್ ಎಕ್ಸಾಕ್ಟಾಗಿ ನಮಗೆ ಯಾವಾಗ ಗೊತ್ತಾಗುತ್ತೆ? ಡಿಸೆಂಬರ್ ಜನವರಿ ಅಂತ ನೀವು ಹೇಳ್ತಿದ್ದೀರಾ, ನಮಗೆ ಕರೆಕ್ಟಾಗಿ ಆ ಟೈಮಲ್ಲಿ ಗೊತ್ತಾಗಬೇಕಲ್ವಾ, ನಾವು ಎಲ್ಲಿ ಮಾಹಿತಿ ತಗೋಬೇಕು, ನಮಗೆ ಹೆಂಗೆ ಮಾಹಿತಿ ಸಿಗುತ್ತೆ ಅಂತ ನಿಮ್ಮಲ್ಲಿ ಒಂದು ಡೌಟ್ ಇರುತ್ತೆ. ಸೊ ಹಾಗಾದರೆ ನಿಮಗೆ ಈ ಮೊರಾರ್ಜಿ ಎಕ್ಸಾಮ್ಸ್ಗಳ ಬಗ್ಗೆ ನಿಮಗೆ ಅಪ್ಡೇಟ್ಸ್ಗಳು, ನೋಟಿಫಿಕೇಷನ್ಸ್ಗಳು, ಯಾವಾಗ ಏನೇನೆಲ್ಲ ಕಾಲ್ ಮಾಡ್ತಾರೆ, ಯಾವಾಗ ಎಕ್ಸಾಮ್ಸ್ ಇರುತ್ತೆ, ಯಾವಾಗ ಅಪ್ಲೈ ಮಾಡಬೇಕು, ಇದಕ್ಕೆಲ್ಲ ಸಂಬಂಧಪಟ್ಟಂತೆ ನಿಮಗೆ ಮಾಹಿತಿಗಳು ಬೇಕು ಅಂತಂದರೆ ನೀವು ಮಾಡಬೇಕಾಗಿರೋದೇನು ಅಂತಂದರೆ ನಮ್ಮ ಚಾನಲ್, ಸೊ ನಮ್ಮ ಯೂಟ್ಯೂಬ್ ಚಾನಲ್, ಯೂಟ್ಯೂಬಿಗೆ ಹೋಗಿ Shikshanave Shakti Shivamogga ಅಂತ ಟೈಪ್ ಮಾಡಿ ನಮ್ಮ ಚಾನಲ್ ಬರುತ್ತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ನ ಟಚ್ ಮಾಡಿದರೆ ನಿಮಗೆ ಆಲ್ ನೋಟಿಫಿಕೇಷನ್ ಕೊಟ್ಟರೆ ಈ ನವೋದಯ ಎಕ್ಸಾಮ್ಸ್ಗಳಾಗಿರ್ಬೋದು ಅಥವಾ ಮೊರಾರ್ಜಿ ಎಕ್ಸಾಮ್ಸ್ಗಳಾಗಿರ್ಬೋದು, ಈಗ ಆಲ್ರೆಡಿ ನಾವು ನವೋದಯ ಎಕ್ಸಾಮ್ಸ್ಗಳ ಬಗ್ಗೆ ಸುಮಾರು ಮಾಹಿತಿಗಳನ್ನ ನಿಮಗೆ ಕೊಡ್ತಾ ಇದ್ದೀವಿ. ಸೊ ಈ ನವೋದಯದ ಜೊತೆಗೆ ಮೊರಾರ್ಜಿ ಎಕ್ಸಾಮ್ಸ್ಗಳಿಗೂ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಗಳು ನಿಮಗೆ ಏನಾಗ್ತಾ ಹೋಗುತ್ತೆ, ನೆಕ್ಸ್ಟು ಸಿಗ್ತಾ ಹೋಗುತ್ತೆ. ಸೊ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈಗ ಆಲ್ರೆಡಿ ನವೋದಯ ಎಕ್ಸಾಮ್ಸಿಗೆ ಸಂಬಂಧಪಟ್ಟಂತೆ ನಮ್ಮಲ್ಲಿ ಕೋಚಿಂಗ್ ಲಭ್ಯವಿದ್ದು ಎಲ್ಲರೂ ಕೂಡ ಡೈಲಿ ಸೊ ಸುಮಾರು ಜನ ನಮ್ಮಲ್ಲಿ ಆನ್ಲೈನ್ ಅಡ್ಮಿಷನ್ ಆಗಿ ಆನ್ಲೈನ್ ಕೋಚಿಂಗ್ ತಗೊಳ್ತಾ ಇದ್ದಾರೆ. ಸೊ ನಿಮಗೂ ಕೂಡ ನವೋದಯ ಎಕ್ಸಾಮಿಗೂ ಕೋಚಿಂಗ್ ಬೇಕು ಅಂತಂದರೆ, ಸೊ ಬರೀ ನವೋದಯ ಅಂತಲ್ಲ, ನೆಕ್ಸ್ಟು ಮುಂದಿನ ದಿನಗಳಲ್ಲಿ ಮೊರಾರ್ಜಿ ಎಕ್ಸಾಮ್ಸಿಗೂ ಕೂಡ ಟೋಟಲ್ ಎಲ್ಲ ಪರೀಕ್ಷೆಗಳಿಗೆ ಕೋಚಿಂಗ್ ನಿಮಗೆ ಬೇಕು ಅಂತಂದರೆ ನೀವು ಮಾಡಬೇಕಾಗಿರೋದೇನು, ಜಸ್ಟ್ ನಮ್ಮ ಕಾಂಟ್ಯಾಕ್ಟ್ ನಂಬರ್ಸ್. ಓಕೆ, ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಕಾಂಟ್ಯಾಕ್ಟ್ ನಂಬರ್ಸ್ ಆಗಿರ್ತಕ್ಕಂಥ nine four eight two three two four double zero six, seven two zero four six three six zero seven two, eight zero five zero seven three zero seven one seven ಈ ನಂಬರ್ಗಳಿಗೆ ಕರೆ ಮಾಡಿ ನಿಮಗೇನೇ ಮಾಹಿತಿ, ಈ ಪರೀಕ್ಷೆ ಎಲ್ಲ ಪರೀಕ್ಷೆಗಳ ಬಗ್ಗೆ ನಿಮಗೇನೇ ಮಾಹಿತಿ ಇದ್ರೂ ನಮ್ಮಲ್ಲಿ ಕೇಳಿದರೆ ನಾವೇನು ಮಾಡ್ತೀವಿ, ನಿಮಗೆ ಮಾಹಿತಿಗಳನ್ನ ಕೊಡ್ತೀವಿ ಅಂತ ಹೇಳ್ತಾ ಈ ಒಂದು ವಿಶ್ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಾನು ಒಂದು ಈ ವಿಡಿಯೋ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಮೊರಾರ್ಜಿ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂಥ ತರಗತಿಗಳನ್ನ ನೋಡ್ತಾ ಹೋಗೋಣ ಅಂತ ಹೇಳ್ತಾ, until then, take care, bye.